ದಯಾನಂದ್, ದಯಾನಂದ್.
ಓಹೋ, ರಜನಿಕಾಂತ್ ಅವರು, ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ಪದ್ಮ, ದಯಾನಂದನವರು ಮನೆಯಲ್ಲಿಲ್ಲವೇ?
ಇಲ್ಲ, ಇದೀಗ ತಾನೇ ಎಲ್ಲೋ ಹೊರಗಡೆ ಹೊರಟಿದ್ದಾರೆ. ಯಾಕೆ?
ನೋಡ್ ಪದ್ಮ, ನಿನಗೊಂದು ಗುಪ್ತವಾದ ಗುಟ್ಟನ್ನು ತಿಳಿಸಬೇಕಾಗಿತ್ತು, ಅದಕ್ಕೆ.
ಅದ್ಯಾವ ಗುಟ್ಟಿನ ವಿಷಯ ಅಂತ ಹೇಳಿ.
ಪದ್ಮ, ಖಂಡಿತ ನೀನು ಒಪ್ಪುತ್ತೇನೆಂದರೆ ಮಾತ್ರ ಹೇಳುತ್ತೇನೆ.
ಖಂಡಿತವಾಗಿಯೂ ನಾನು ಹುಟ್ಟಿರೋದು ನಿಮಗೋಸ್ಕರ ಅಂದಾಗ ನೆರವೇರಿಸೋದಿಲ್ವಾ? ಅದೇನು ಅಂತ ಹೇಳಿ.
ನೋಡ್ ಪದ್ಮ, ನಾನು ನೀನು ರಾಜ ರಾಣಿಯರಂತೆ ಈ ಅರಮನೆಯಲ್ಲಿ ಆನಂದದಿ ಅರಗಿಳಿಗಳಂತೆ ಆಡಬೇಕೆಂದರೆ ನಿನ್ನ ಭಾವ ದಯಾನಂದನನ್ನ ನಿನ್ನ ಕೈ ಸೆರೆ ಮಾಡಿಕೊಳ್ಬೇಕು ಒಂದು. ಇಲ್ಲ, ನಿನ್ನ ಗಂಡ ಬೆಂಗಳೂರಿನಿಂದ ಬಂದ ತಕ್ಷಣ ನಿನ್ನಣ್ಣ ನನ್ನನ್ನು ಬಲಾತ್ಕರಿಸಲು ಬಂದಿದ್ದ ಅಂತ ಸುಳ್ಳನ್ನು ಸೃಷ್ಟಿ ಮಾಡಿ ಖಳನಾಯಕಿ ನೀನಾಗಿ ಮೆರೆಯಬೇಕು. ಇದಾದ ನಂತರ ನಿನ್ನ ಮಾವ ಮುದಿಯನಿಗೆ ಸಾವು ಸಮೀಪಿಸುತ್ತಿದ್ದೀರಿ. ಅವನಿಗೆ ಔಷಧಿಯಲ್ಲಿ ವಿಷ ಬೆರೆಸಿ ಕುಡಿಸಬೇಕು. ಹೇಗಿದೆ ನನ್ನ ಪ್ಲಾನ್?
ನಾನು ಒಪ್ಪಿಗೆ ಕೊಡೋದಿಲ್ಲ ಅಂತ ಹಾಗೆ ಮುನಿಸ್ಕೊಂಡು ಹೊರಟು ಬಿಟ್ರ? ನೋಡಿ, ನಾನೆಷ್ಟೇ ಆದ್ರೂ ನಿಮಗೋಸ್ಕರನೇ ಹುಟ್ಟಿ ಬಂದವಳು, ನನ್ನ ಇಡೀ ದೇಹವನ್ನ ನಿಮಗಾಗಿ ಮೀಸಲಿಟ್ಟವಳು. ಅಂದಾಗ ನಿಮ್ಮ ಮಾತನ್ನ ನಡೆಸ್ಕೊಡದೆ ಇರ್ತೀನ? ಆದ್ರೂ ಕೂಡ ಯಾಕೋ ಮನಸ್ಸು ಬೇಡ ಅಂತ ಹೆದರಿಕೆ ಆಗ್ತಿದೆ. ಸರಿ, ನಿಮ್ಮ ಮಾತಿನಂತೆ ಧೈರ್ಯವಂತಳಾಗಿ ಈ ಕಾರ್ಯವನ್ನ ಸಾಧಿಸಿ ತೋರಿಸ್ತೀನಿ. ಸರಿ ತಾನೇ?
ಹಾ, ಹಾಗಾದ್ರೆ ಸರಿ ಹೋಯ್ತು ಬಿಡು, ನಾನೇನ್ ಬರ್ಲೆ?
ಇಲ್ಲ, ಹಾಗೆ ಹೊರಟ್ರೆ ಹೇಗೆ? ನಿಮ್ಗೋಸ್ಕರ ಹಾಲು ತರ್ತೀನಿ, ಒಂದ್ ನಿಮಿಷ ಕುಡ್ಕೊಂಡು ಹೋಗುವ್ರಂತೆ.
ಕಾಫಿ? ಛೇ, ನನಗೆ ಕಾಫಿ ಅಭ್ಯಾಸವಿಲ್ಲ ಪದ್ಮ.
ಕಾಫಿ ಬೇಡ ಅಂದ್ರೆ ಹಾಲು ತೆಗೆದುಕೊಂಡು ಬರ್ಲಾ?
ಓಕೆ.
ತಗೊಳ್ಳಿ.
ಪದ್ಮ, ಜೇನು ಹೆಜ್ಜೇನಿನ ಗೂಡಿನಂತಿರುವ ಈ ಮನೆಗೆ ಕೊಳ್ಳಿ ಇಡಲು ಬಂದ ಕಳ್ಳ ಕಾಮುಕನಿಗೆ ಹಾಲು ಕುಡಿಸುವೆಯ? ಅಂತೂ ಅಂತೂ ನನ್ನ ಬೇಟೆ ನಾ ಬೀಸುವ ಮೋಸದ ಜಾಲದ ಜಾಡಿಗೆ ಬಂದು ನೋಡುತ್ತಲಿದ್ದೆ ನನ್ನ ಅಂತರಂಗದ ಅವಗುಣಗಳನ್ನು. ಕದ್ದು ಕಾಮತೃಷೆ ತೀರಿಸಿಕೊಳ್ಳಬೇಕೆಂಬ ಆಸೆ ಇವಳಿಗೂ ಇದೆ, ನನಗೂ ಇದೆ. ಆದರೆ ಇಂಥ ಹೊಲಸು ಹೊಳೆಯಲ್ಲಿ ಈಜಾಡುವುದು ತಪ್ಪಲ್ಲವೇ? ಇದು ನನ್ನ ತಪ್ಪಲ್ಲ, ಅವನದ ತಪ್ಪು.
ಈಗಲಾದ್ರೂ ಹಾಲು ಕುಡಿತೀರಾ?
ಪದ್ಮ, ಈ ಹಾಲು ನನಗಿಷ್ಟ ಇಲ್ಲ.
ಹಾಲಿಷ್ಟ ಇಲ್ಲ ಅಂದ್ರೆ ಮತ್ತೇನು ಬೇಕು ನಿಮಗೆ?
ಈ ನಿನ್ನ ಮುಖಮುದ್ರೆಯಲ್ಲಿರುವ ನಸುಗೆಂಪಿನ ತುಟಿ ಅಂಚಿನಿಂದ.
ಓಹೋ, ತಮಗೆ ಮುತ್ತು ಬೇಕು ಅಂತ ಅನ್ಸುತ್ತೆ.
ಎಸ್, ಓ ಎಸ್.
ಹಾಗೆ ಆಗ್ಲಿ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ, ಹಾಡಾಡಿ ನಲಿವಾಗ ಗೆಳತಿ. ಬಾಳಲ್ಲಿ ಹೊಸ ರಾಗ ಆರಂಭ, ಜೇನಂತರ ಜೀವನ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ.
ನಾನೇ ನಿನ್ನ ಭಾವ. ಒಲವು ಸಂಗೀತದಂತೆ, ಚೆಲುವು ಶೃಂಗಾರವಂತೆ. ಒಲವು ಸಂಗೀತದಂತೆ, ಚೆಲುವು ಶೃಂಗಾರವಂತೆ.
ಮಧುವಿನ ಸಾಗರ, ಕಾವ್ಯದ ಪೂರ, ಕನಸಿನ ಕಲ್ಪನೆ, ಮನಸ್ಸಿನ ಭಾವನೆ ಎಲ್ಲವೂ ಪ್ರೇಮದ ಆರಾಧನೆ. ಗೆಳತಿ, ಹಾಡಲ್ಲಿ ಹೊಸ ರಾಗ ಆನಂದ, ಜೇನಂತರ ಸಜೀವನ.
ಹೃದಯ ಮೀಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಪದ್ಮ, ಏನು ಮಾಡುತ್ತಿರುವೆ ದೇವಾ? ನಾನಿದನ್ನೇನು ಕಾಣುತ್ತಿರುವೆ ಪದ್ಮ? ನಿನ್ನ ಮನದಲ್ಲಿ ಇಂಥ ಹೀನ ಭಾವನೆ ಏಕೆ ಮೂಡಿದೆ ಹೇಳು ತಾಯಿ, ಹೇಳು.
ನನ್ನ ಆಸೆ ತೀರಿಸ್ಕೊಳ್ಳೋದಕ್ಕೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಬೇಕಿದ್ರೆ ನೀನು ಕೂಡ ಒಂದೇ ಒಂದ್ಸಾರಿ ನನ್ನ ಆಸೆಯನ್ನ ತೀರಿಸು ಬಾ ನನ್ನ ರಾಜ.
ಮೆಚ್ಚಿದೆ ತಾಯಿ ನಿನ್ನ ಕಾಮದ ಕೃತ್ಯಕ್ಕೆ. ತಾಯಿ, ಪದ್ಮಾವತಿ ಎಂದು ನಿನಗೆ ಅಂತ ಹೆಸರನ್ನು ಇಟ್ಟಿದ್ದಾರೆ ಗೊತ್ತೇನಮ್ಮ? ಪವಿತ್ರವಾದ ಉಗಮವಾದ ನದಿಯನ್ನೇ ಹೆಸರಿಟ್ಟಿದ್ದಾರೆ ಅಂತ ಅರ್ಥವೇನಾದರೂ ತಿಳಿದುಕೊಂಡಿರುವೇನಮ್ಮ ನೀನು?
ಪದ್ಮಾವತಿ ಎಂಬ ನಾಲ್ಕು ಅಕ್ಷರದ ಅರಿಯದ ಅರ್ಥವನ್ನು ಅರಿಯಲಾರದೆ ನಿನಗೆ ಇಂಥ ಪವಿತ್ರವಾದವನ್ನು ಹೆಸರಿಟ್ಟಿದ್ದಾರೆ. ನಿಮ್ಮ ಪವಿತ್ರ ಭಾರತಾಂಬೆ ಮಡಲಿಗೆ ಜನಿಸಿ ಬಂದ ಹೆಣ್ಣು ಹೆಣ್ಣಲ್ಲ ಹೆಮ್ಮಾರಿ, ಕಾಮದ ಕೊಡಲಿನ ತುಂಬಿಕೊಂಡಿರುವ ನರರಾಕ್ಷಸಿ. ಪದ್ಮಾವತಿ ಎಂದರೆ ಈ ಪವಿತ್ರವಾದ ಈ ಧರೆಗೆ ವರವನ್ನು ನೀಡುವ ತಾಯಿ ಎಂದ ಅರ್ಥ. ಆದರೆ ಕಾಮದ ಕೊಡಲನ್ನು ತುಂಬಿಕೊಂಡಿರುವ ನರರಾಕ್ಷಸಿ ನೀನು. ಹೆಣ್ಣು ಬಾಳಿನ ಕಣ್ಣು ಎಂದು ಬಲ್ಲವರು ಹೇಳಿದ್ದಾರೆ. ಹೆಣ್ಣು ಭಾರತದ ಸಂಸ್ಕೃತಿ ಆದರ್ಶ ನಾರಿಯಮ್ಮ, ಆದರ್ಶ ನಾರು. ಹೆಣ್ಣು ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕಣ್ಣಾಗಬೇಕ ವಿನಃ ಉಣ್ಣಾಗಬಾರದಮ್ಮ, ಉಣ್ಣಾಗಬಾರದು. ಅಯ್ಯೋ ದೇವರೇ, ರಾಜೇಶಪ್ಪನವರ ಮನೆತನವೆಂದರೆ ಊರಿಂದ ಊರೇ ಹಾಡಿ ಹೊಗಳುತ್ತಿತ್ತು. ಆದರ್ಶ ಮನೆತನ ನಂದ ಗೋಕುಲದಂತಿರುವ ನಂದನ ವನವೆಂದು. ಆದರೆ ಅದು ಈಗ ಹಾದರ ಮನೆತನವಾಗಿ ಬಿಟ್ಟಿದೆ. ತಾಯಿ ನಮ್ಮ ಮನೆಗೆ ಸೊಸೆಯಾಗಿ ಬಂದು ದೊಡ್ಡ ಪದವಿಯನ್ನು ಕೊಟ್ಟು ಪತಾಕಿಯನ್ನು ಹಾರಿಸಿದ್ದಾಳೆ. ದೇವ ಮಂದಿರದಂತೆ ಇರುವ ಮನೆಗೆ ಬಂಗಾರದ ಕಳಸವನ್ನಿಟ್ಟಿದ್ದಾಳೆ. ನಿನಗೆ ಕರ ಜೋಡಿಸಿ ಬಿಡುವೆ. ಈಗ ನಡೆದ ದೃಶ್ಯವನ್ನು ನಾನು ಯಾರ ಮುಂದೆ ಬಾಯಿ ಬಿಡುವುದಿಲ್ಲ. ಮುಂದಾದ ಅರಿತು ಬಾಳಮ್ಮ, ಅರಿತು ಬಾಳು. ಗಂಡನೆಂದರೆ ನಿನ್ನ ಪಾಲಿನ ಅರದೆ ದೇವರು. ಅಗ್ನಿ ಸಾಕ್ಷಿಯಾಗಿ ಗುರಿಯರ ಸಮ್ಮುಖದಲ್ಲಿ ಅಕ್ಷತೆ ಹಾಕಿಸಿಕೊಂಡು ನಿನ್ನ ಗೊರಳಿಗೆ ತಾಳಿ ಕಟ್ಟಿರ್ತಾನೆ. ಅಂಥವನಿಗೆ ವಂಚನೆ ಮಾಡಬಾರದಮ್ಮ, ವಂಚನೆ ಮಾಡಬಾರದು. ಅಂತವನಿಗೆ ವಂಚನೆ ಮಾಡಬಾರದಮ್ಮ. ಗಂಡನಿಗೆ ಎರಡು ಬಗೆದು ಮಿಂಡನೊಂದಿಗೆ ಸರಸವಾಡಿದರೆ ಆ ಶಿವನು ಕೂಡ ನಿನ್ನನ್ನು ಶ್ರಮಿಸೋದಿಲ್ಲಮ್ಮ, ನಿನ್ನನ್ನು ಶ್ರಮಿಸಿ ಬಿಡುವುದಿಲ್ಲ. ಮತ್ತೊಮ್ಮೆ ಕರೆ ಜೋಡಿಸಿ ಬೇಡುವೆ ನಿನಗೆ. ಮುಂದಾದರೆ ಅರಿತು ಬಾಳ ನಾರಿಯಾಗಮ್ಮ, ನಾರಿಯಾಗು.
ಅಣ್ಣ, ಅಣ್ಣ, ಏಕಣ್ಣ ಏಕಳುತ್ತಿರುವೆ?
ಏನಿಲ್ಲ ಸೋದರ, ಹಿಂದೇಕೋ ಅಮ್ಮನ ನೆನಪಾಯ್ತು, ಅದಕ್ಕೆ ದುಃಖ ಉಕ್ಕಿ ಬಂತು.
ಎಲ್ಲ ಸುಡ್ಡು ಸುಳ್ಳು. ಯಾರು ಇಲ್ದಿರೋ ಸಮಯ ನೋಡಿ ಪದ್ಮ, ಈ ನಿನ್ನ ದುಂಡಾದ ದೇಹವನ್ನು ನೋಡ್ತಾ ಇದ್ರೆ ನನ್ನ ಮನಸ್ಸಿಗೆ ತುಂಬಾ ಚಂಚಲವಾಗ್ತಿದೆ. ಒಂದೇ ಒಂದು ಸಾರಿ ನನ್ನ ಬಿಗಿದಪ್ಪಿ ನನ್ನ ಆಸೆನ ತೀರಿಸು ಬಾ ಅಂತ ಹೇಳಿ ಮನೆಯಲ್ಲಿ ಯಾರು ಇಲ್ದಿರೋ ಸಮಯ ನೋಡ್ಕೊಂಡು ನನ್ನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಬಂದಿದ್ದಾರೆ ನಿಮ್ಮ ಅಣ್ಣ.
ಪದ್ಮ!
ಅಂತ ಸಮಯದಲ್ಲಿ ಇವರು ದೇವ್ರ ಹಾಕಿ ಬಂದು ನನ್ನ ಮಾನ ಪ್ರಾಣ ಎಲ್ಲ ಉಳಿಸಿದ್ರು.
ಇದೇನೇ ಹೇಳುತ್ತಿರುವೆ ನೀನು? ಈ ಮಾತನ್ನು ನನ್ನ ನಂಬಲೇ?
ಧನಂಜಯ, ನಿನ್ನ ಹೆಂಡತಿಯ ರೂಪ ರತಿಯನ್ನು ಮೀರಿಸುವಂತಿದೆ. ಅವಳ ರೂಪಕ್ಕೆ ನಿನ್ನ ಸಹೋದರ ಏಕೆ ಮನಸ್ಸು ಮಾಡಿರಬಾರದು, ಮರುಳಾಗಿರಬಾರದು? ಯೋಚಿಸು, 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 ಯೋಚಿಸು.
ಹೌದು, ಹೌದು, ಹೌದು. ಇಲ್ಲ, ನನ್ನ ಸಹೋದರ ಅಂತ ಹೇಗೆ ಕೃತ್ಯವನ್ನು ಮಾಡುವನಲ್ಲ. No, it's impossible. Padma, ಸುಳ್ಳು ಹೇಳಬೇಡ ನೀನು, ಸುಳ್ಳು ಹೇಳಬೇಡ.
ಅರೇ, ನಿಮಗೆ ನಿಮ್ಮ ಹೆಂಡತಿ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಹೇಗೂ ನಿಮ್ಮ ಪ್ರಾಣ ಸ್ನೇಹಿತ ಇಲ್ಲೇ ನಿಂತಿದ್ದಾರಲ್ಲ, ಅವರನ್ನೇ ಬಾಯಿ ಬಿಟ್ಟು ಕೇಳಿ.
ಹೌದನೋ ರಜನಿ?
Correct mister Dhananjay. ಮಿತ್ರನ ಮುಂದೆ ಸುಳ್ಳು ನುಡಿದರೆ ಆ ಶಿವನು ಕೂಡ ಮೆಚ್ಚಲಾರನು. ನಾನು ಅರ್ಜೆಂಟಾಗಿ ನಿನ್ನ ಸಹೋದರನನ್ನು ಭೇಟಿಯಾಗಲು ಬಂದಾಗ ಅವನು ನಿನ್ನಂಡತಿಯನ್ನು ಬಲಾತ್ಕರಿಸಲು ಯತ್ನಿಸುತ್ತಿದ್ದ. ನಾನು ಬರುವುದನ್ನು ನೋಡಿ
ಪದ್ಮ,
ಈ ವಿಷಯವನ್ನು ನಿನ್ನ ಗಂಡನಿಗೆ ತಿಳಿಸಬೇಡವೆಂದು ಅಳುವ ನಟನೆ ಮಾಡುತ್ತಿದ್ದಾನೆ ಮಿಸ್ಟರ್ ಧನಂಜಯ್, ಅಳುವ ನಟನೆ ಮಾಡುತ್ತಿದ್ದಾನೆ.
ಈಗಲಾದರೂ ಅರ್ಥವಾಯಿತಾ ನಿನ್ನಣ್ಣನ ಗುಣ?
ಥೂ, ಪಾಪಿ, ನಿನಗೆ ಇಲ್ಲಿಯವರೆಗೂ ನನ್ನಣ್ಣ ಶ್ರೀರಾಮಚಂದ್ರನ ಗುಣ ಹೊಂದಿದವನೆಂದು ತಿಳಿದು ಸದಾ ಸದ್ಭಾವನೆಯಿಂದ ಅಪಾರವಾದ ಅಭಿಮಾನವನ್ನಿಟ್ಟಿದ್ದೆ. ಆದರೆ ನೀನು ಆ ಅಭಿಮಾನಕ್ಕೆ ತಕ್ಕ ಪ್ರತಿಕಾರವನ್ನ ಕೊಟ್ಟ ಸಹೋದರ, ತಕ್ಕ ಪ್ರತ್ಯುತ್ತರವನ್ನೇ ಕೊಟ್ಟೆ. ಥು, ನಿನ್ನ ಮುಖ ನೋಡಲು ನನಗೆ ಅಸಹ್ಯ ಬರ್ತಾ ಇದೆ. ಅಣ್ಣ, ನೀನು ನನಗೆ ಬರುವ ಅರ್ಧ ಪಾಲಿನ ಆಸ್ತಿಯನ್ನು ಬಿಟ್ಟು ಬಿಡು, ನಾನೇ ಹೋಗ್ತೀನಿ ತಲೆ ಮರೆಸಿಕೊಂಡು.
ಯಾಕ್ರಿ, ಏನಾಯ್ತು? ಎಲ್ರೂ ಈ ರೀತಿ ಮೌನವಾಗಿ ಏನ್ ಮಾತಾಡ್ತಾ ಇದ್ದೀರಾ?
ಯಾಕೆ ಎಂದು ಭಾರತಿ, ಯಾಕೆ ಎಂದು ನೀನು ಕೇಳುವ ಪ್ರಶ್ನೆಗೆ ನನ್ನಲ್ಲಿ ಉತ್ತರ ಇಲ್ಲ. ಇದುವರೆಗೆ ಈ ಮನೆಯಲ್ಲಿ ಜನಿಸಿ ಬಂದಿದ್ದಕ್ಕೆ ನಿನ್ನ ತಂಗಿ ದೊಡ್ಡದಾದ ಪದವಿಯನ್ನು ಕೊಟ್ಟು ಪತಾಕಿ ಹಾರಿಸಿದ್ದಾಳೆ. ಅವಳನ್ನೇ ಕೇಳು, ಹೇಳುತ್ತಾಳೆ.
ಪದ್ಮ, ಏನಾಯ್ತಮ್ಮ? ಏನ್ ನಡೀತಂತ ನೀನಾದ್ರೂ ಹೇಳು.
ಇನ್ನು ಏನಾಗ್ಬೇಕಾಗಿದೆ ಈ ಮನೆಯಲ್ಲಿ? ಯಾರು ಇಲ್ದಿರೋ ಸಮಯ ನೋಡ್ಕೊಂಡು ಇಲ್ಲ ಗಂಡ ಅನಿಸ್ಕೊಂಡಿರೋ ಪ್ರಾಣಿ ನನ್ನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಬಂದಿದ್ದ.
ಇಲ್ಲ, ಖಂಡಿತ ಇಲ್ಲ. ಇದನ್ನ ಮಾತ್ರ ನಾನು ನಂಬೋದಿಲ್ಲ. ನನ್ನ ಗಂಡ ಇಂಥ ಹೀನ ಕೃತ್ಯನೇ ಇಲ್ಲ, ಅವರು ಎಂದಿಗೂ ಮಾಡೋದಿಲ್ಲ. ಇದ್ರಲ್ಲಿ ಏನೋ ಮೋಸವಿದೆ.
ಅಂದ್ರೆ ನಾನೇ ಸುಳ್ಳು ಹೇಳ್ತಾ ಇದ್ದೀನಿ ಅಂತ ನಿನ್ನ ಮಾತಿನ ಅರ್ಥ? ನನ್ನ ಸುಂದರವಾದ ದೇಹ ನೋಡಿ ನನಗೂ ಒಮ್ಮೆ ಆಸೆ ತೀರಿಸು ಬಾ ಅಂತ ಕರೆದ ಇಲ್ಲ ಶಂಡ ಗಂಡ.
ಮುಚ್ಚು ಬಾಯಿಯ ವಿವೇಕಿ. ನನ್ನ ಮಗ ದೇವರಂತವನು, ದಯಾ ಕರುಣೆ ದ್ರಾಕ್ಷಾಣ್ಯತೆ ತುಂಬಿದವನು. ನೀ ಏನೇ ಹೇಳಿದರೂ ನನ್ನ ಅಂತರಂಗ ಒಪ್ಪಲಾರದಮ್ಮ, ಒಪ್ಪಲಾರದು.
ಮತ್ತೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತನಾ ಅರ್ಥ? ನೋಡಿ, ನನ್ನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಕ್ಕೆ ಇಷ್ಟೊಂದು ಜನ ಸಾಕ್ಷಿಯಾಗಿ ಇಲ್ಲ ನಿಂತಿದ್ದಾರೆ. ಅವರನ್ನ ಬಾಯಿ ಬಿಟ್ಟು ಕೇಳಿ.
ಸೋದರ, ಈ ಮನೆ ಭಾವ ಮಾಡುವಷ್ಟ ನನಗಿಲ್ಲ.
ಸರಿಯಾಗಿ ಮಾತಾಡ್ತೀಯ ಸಹೋದರ, ಸರಿಯಾಗಿ ಮಾತಾಡ್ತೀಯ. ಒಟ್ಟಾಗಿ ಒಂದೇ ಮನೆಯಲ್ಲಿದ್ದರೆ ಚೆಕ್ಕಂದವಾಡಲು ಸರಿಯಾಗುತ್ತದೆ ಅಲ್ಲವೇ? ನಿನ್ನ ಮುಖ ನೋಡಲು ನನಗೆ ಅಸಹ್ಯ ಆಗ್ತಾ ಇದೆ. ಇನ್ನು ಮುಂದೆ ನಿನಗೆ ನನ್ನ ಚಪ್ಪಲಿಯ ಕಿಮ್ಮತ್ತನ್ನು ಕೂಡ ಕೊಡಲಾರೆ. ನನಗೆ ಬರುವ ಅರ್ಧ ಪಾಲಿನ ಆಸ್ತಿಯನ್ನು ಇಬ್ಬಾಗ ಮಾಡಿಬಿಡು. ನಾನೇ ಹೋಗ್ತೇನೆ ತಲೆ ಮರೆಸಿಕೊಂಡು. ಏನಲ್ಲ?
ಚಿಕ್ಕಪ್ಪ, ನಾನು ಮತ್ತು ನಮ್ಮ ಡ್ಯಾಡಿ ಈ ಮನೆ ಬಿಟ್ಟು ಹೋಗಬೇಕೆ? ನಾವು ಹೋಗುವುದಿಲ್ಲ, ಇಲ್ಲೇ ನಿನ್ನ ಜೊತೆ ಇರ್ತೀನಿ ಚಿಕ್ಕಪ್ಪ.
ದಯಾನಂದ, ನಿನಗೊಂದು ಮಾತು ಹೇಳ್ತೀನಪ್ಪ. ಚಿಕ್ಕವನಿದ್ದಾಗ ನೀನೇನ್ ಹೇಳಿದ್ದೆ? ಈ ಮನೆ ಎಂದೆಂದಿಗೂ ಇಬ್ಬಾಗವಾಗಬಾರದು. ತಾಯಿಯ ವಚನವನ್ನ ನೀನು ಪಾಲಿಸು ಪುತ್ರ, ನೀನು ಮಾತು ಪಾಲಿಸು. ಇಲ್ಲದಿದ್ರೆ ನಿನಗೆ ನನ್ನ ಆಣೆ ಆಗಿದೆ.
ಅಮ್ಮ, ಆಸ್ತಿ ಅಂತಸ್ತಿನ ಅಭಿಲಾಷೆ ನನಗಿಲ್ಲಮ್ಮ ಅಂದೇ ನಿನ್ನ ಮುಂದೆ ಹೇಳಿರುವೆ. ನಿನ್ನ ಮಾತೇ ನನಗೆ ಮುಖ್ಯ. ನಿನ್ನ ನುಡಿ ಮುತ್ತುಗಳೇ ನನಗೆ ಸರ್ವ ಸಂಪತ್ತು.
ನಿನ್ನ ನುಡಿಮುತ್ತುಗಳೇ ನನಗೆ ಸರ್ವ ಸಂಪತ್ತು. ಸತ್ಯವಾಗಿಯೂ ನಿನ್ನ ಪಾದ ಸಾಕ್ಷಿಯಾಗಿಯೂ ಈ ಮನೆ ಭಾಗ ಮಾಡಲಿಷ್ಟ ನನಗಿಲ್ಲಮ್ಮ, ನನಗಿಲ್ಲ. ಆದರೆ ಸಚಿಸುತ್ತರೊಡನೆ ನಿಮಗೆ ಮುಖ ತೋರಿಸದೇ ಬಹುದು ಸೋದರ, ಈ ಮನೆ ಈ ಭಾಗ ಮಾಡಲು ನನಗಿಲ್ಲಪ್ಪ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡಪ್ಪ.
ಕ್ಷಮೆ? ನಿನ್ನಂತ ಕಾಮುಕನಿಗೆ ಕ್ಷಮೆ ಕೊಡುವುದೇ? ಕ್ಷಮಿಸಲು ನಾನ್ಯಾರು? ನಿನ್ನ ಮುಖ ನೋಡಲು ನನಗೆ ಅಸಹ್ಯ ಆಗ್ತಾ ಇದೆ. ನನ್ನ ಕಾಲನ್ನು ಮುಟ್ಟಲು ಕೂಡ ನೀನು ಅರ್ಹನಲ್ಲ. ಮೊದಲು ತೊಲಗಿಲ್ಲಿಂದ.
ಸಾರ್ಥಕವಾಯಿತು ತಮ್ಮ, ನಿನ್ನ ಅಣ್ಣನ ಜನ್ಮ ಸಾರ್ಥಕವಾಯಿತು. ನಿನ್ನ ಆಸ್ತಿ ಅಂತಸ್ತಿನ ಅಭಿಲಾಷೆ ನನಗಿಲ್ಲ ತಮ್ಮ. ಆದರೆ ಪವಿತ್ರವಾದ ನನ್ನ ತಾಯಿ ಭಾವಚಿತ್ರವನ್ನು ಕೊಟ್ಟು ಬಿಡಪ್ಪ. ಆಕೆ ಆಶೀರ್ವಾದ ನನ್ನ ಮತ್ತು ನನ್ನ ತಂದೆಯ ಬಲವಾದ ಆಶೀರ್ವಾದ ಇದ್ದರೆ ನಾನು ಎಲ್ಲಿಯಾದರೂ ಬದುಕಿ ಬಾಳುತ್ತೇನೆ. ಆದರೆ ಹೋಗುವಾಗ ನಿನಗೊಂದು ಮಾತು ನೆನಪಿರಲಿ.
ಏಕೆ ಮಗು ದಯಾನಂದ, ನಿನ್ನೆದೆಗೆ ನೋವಾಯ್ತಿ? ಮರ್ಯಾದೆ ಮಂದಿರವಾಗಿದ್ದ ನಮ್ಮ ಮನೆಯು ಸ್ಮಶಾನವಾಯಿತೆ. ನಾ ಕಟ್ಟಿದ ಗೋಪುರ ಗಾಳಿ ಗೋಪುರವಾಯಿತೆ. ನಾ ಕಂಡ ಕನಸು ಕತ್ತಲಲ್ಲಿ ಕಾಲ ಕಳೆಯುವಂತಾಯಿತೆ.
ಏನು ಮಾವನವ್ರು ಹಾಗೆ ಕಣ್ಣೀರ್ ಹಾಕ್ತಾ ನಿಂತು ಬಿಟ್ರಲ್ಲ? ಈ ನಿಮ್ಮ ಧರ್ಮನಾರ ಅನ್ಸ್ಕೊಂಡಿರೋ ಈ ನಿಮ್ಮ ಮುದ್ದಿನ ಮಗನನ್ನ ಮನೆಯಿಂದ ಒದ್ದು ಹೊರಗಾಕ್ತಿರೋ ಅಥವಾ ನಾವೇ ಕತ್ತಿಗೆ ಕೈ ಕೊಟ್ಟು ಹೊರಗಾಕೋಣವ?
ತಮ್ಮ, ನಿನಗೊಂದು ಮಾತು ನೆನಪಿರಲಿ. ಹೋಗುವಾಗ ನಿನ್ನ ವೈರಿಯಾಗಿ ಹೋಗುತ್ತೇನೆ. ಪುನಃ ಈ ಮನೆಗೆ ಬರುವಾಗ ಆದರ್ಶ ಮನೆತನ ರಾಜೇಶಪ್ಪನ ಮಗಾಗಿ ಬರುತ್ತೇನೆ.
ಜನಕನ ಮಾತಾ ಶಿರದಲ್ಲಿ ಭಜಿಸಿದ ಸನತನ ಮಹಾರಾಮ, ತ್ಯಾಗವೇ ನಿಜ ಧರ್ಮ, ತ್ಯಾಗವೇ ನಿಜ ಧರ್ಮ. ಜನಕನ ಮಾತಾ ಶಿರದಲ್ಲಿ ಭಜಿಸಿದ ತ್ಯಾಗವೇ ನಿಜ ಧರ್ಮ.
ಓಯ್, ಏನ ಒಡವೆ ಬಿಚ್ಕೊಟ್ಟು ಹೋಗೋ.
ಅಣ್ಣ.
ಏನ್ರಿ ಹಾಗೆ ಕಳಿಸ್ತಾ ಇದ್ದೀರಲ್ಲ, ಮೈ ತುಂಬಾ ಬಂಗಾರ ಏರ್ಕೊಂಡು ಅದನ್ನೆಲ್ಲ ಬಿಚ್ಕೊಂಡು ಹೊರಟೋಗಿ. ಏನ್ ಹೋಗ್ಲಿ, ಸುಮ್ನೆ ಇರ್ರಿ.
ಸಿಡಿಲು ನಡುಗಿತೆ ಮುಗಿಲು, ಎದೆಗೆ ಸಿಡಿಲು ಬಡಿಯಿತೆ.
ಏನೋ ಬಂದು
ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ನಡುಗಿತೆ, ಮಮತೆ ಪ್ರೀತಿ ತುಂಬಿದ ಮೋಡವು ಚೂರಾಯಿತೆ, ಹರಿಯಿತೆ ಕಂಬನಿ ಹರಿಯಿತೆ, ತಿಳಿಯದೆ ಹೋ ತಿಳಿಯದೆ. ಎದೆಗೆ ಸಿಡಿಲು ಬಡಿಯಿತೆ, ಮನದ ಮುಗಿಲು ನಡುಗಿತೆ, ಮಮತೆ ಪ್ರೀತಿ ತುಂಬಿದ ಮೋಡವು ಚೂರಾಯಿತೆ.
ಅಬ್ಬಬ್ಬಾ, ದರಿದ್ರ ಎಲ್ಲ ಪೀಡೆಗಳು ತೊಲಗಿ ಸರ್ವನಾಶ ಆಗೋದು.